ತುಮಕೂರು ತಾಲೂಕು ಲಗ್ಗೆರೆ ಹತ್ತಿರ ಇರುವ ಮಲ್ಲಸಂದ್ರ ಗ್ರಾಮದ ರೈತರುಗಳಾದ ಲಕ್ಷ್ಮೀಪತಯ್ಯ, ಶಿವಶಂಕರ್, ದೊಡ್ಡಯ್ಯ, ಸಿದ್ದರಾಜು, ರವಿ ಈ ರೈತರು ಚಿಕ್ಕಬಳ್ಳಾಪುರದ ವೆಸ್ಟ್ ಕಂಪನಿಯಿಂದ ಟೊಮೊಟೊ ಬೀಜ ಖರೀದಿ ಮಾಡಿ ತಮ್ಮ ಜಮೀನಿನಲ್ಲಿ ನಾಟಿ ಮಾಡಿದ್ದರು. ಈ ಕಳಪೆ ಬೀಜದಿಂದ ಬೆಳೆ ಬೆಳೆಯದೆ ಸುಮಾರು 34 ಲಕ್ಷ ನಷ್ಟವಾಗಿದೆ ಎಂದು ರೈತರು ತಿಳಿಸಿದರು. ಈ ಬೆಳೆ ನಷ್ಟವಾಗಿರುವ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಸಂಚಾಲಕ ಹಾಗೂ ರಾಜ್ಯ ಉಸ್ತುವಾರಿ ಕನಕ ಕಂಚೇನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಮಾತನಾಡಿ, ವೆಸ್ಟ್ ಕಂಪನಿಯಿಂದ ಈ ರೈತರಿಗೆ ಆಗಿರುವ ನಷ್ಟವನ್ನು ತಕ್ಷಣವೇ ತುಂಬಿಕೊಡಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಏಜಾಜ್ ಪಾಷಾ, ಮೊಹಮ್ಮದ್ ದಸ್ತಗಿರಿ, ಭೋಜರಾಜ್, ಪರಮೇಶ್ವರಪ್ಪ, ಚನ್ನರಾಯಪಟ್ಟಣದ ಮೀಸೆ ಮಂಜಣ್ಣ ಇನ್ನಿತರರು ಉಪಸ್ಥಿತರಿದ್ದರು.
20 ದಿನದಿಂದ ಮಾಹಿತಿ ತಗೊಂತಲೇ 20 ದಿನದಿಂದ ಮಾಹಿತಿಯ ಹೋಗಿ ನೋಡ್ಕೊಂಡ್ ಹೋಗ್ರಿ.
News bureau Srihariprasad, Arsikere.
ಎಷ್ಟೈತೆ ಏನು ನಿಮ್ಗೆ ಗೊತ್ತಿಲ್ವಾ? ತೋಟಗಾರಿಕೆ ಗೊತ್ತಿಲ್ವಾ ಎಷ್ಟು ಎಕರೆ ಜಮೀನು? ಏನು ಅಂಶದ ತಗೊಂಡಿಲ್ಲ.
ನಿಮಗೆ ನೋಡಿ, ಬೆಳೆ ಬೆಳೆದು ಪಾಪ ಬಂದಿಲ್ಲ ಅಂದ್ರೆ ನಮಗೂ ಹೊಟ್ಟೆ ಉರಿಯುತ್ತೆ.
ಬಂದ್ ಸುಮ್ನೆ ಫೋಟೋ ತಕೊಂಡ್ ಹೋಗ್ಬಿಟ್ರಿ ಬಂತ.
ನೋಡಿ, ನಮಗೆ
ಇಲ್ಲಿ ಬಂದ್ಬಿಟ್ಟು 20 ದಿನದಾಗ ಅವರು ಇಲ್ಲೆಲ್ಲ ಇದಾರೆ ನೋಡಿ, ಅವ್ರು ಬಂದಿದ್ರು, ಬಂದ್ರು ಫೋಟೋ ತಕೊಂಡ್ ಹೋದ್ರು. ಇವತ್ತು ರಾಜ್ಯಪಾಲರ ಲೆಟರ್ ಹೋಗ್ತಿದ್ದಂಗೆ ಬಂದಿದ್ರ ಮೇಡಮ್ ನೀವು? ಯಾರು ಎಲ್ಲಿ ಬರ್ರಿ ನೀವು? ಈಗ ಬಂದ್ರು ಇಲ್ಲ ನೋಡಿ, ತಮಟೆಗಳ ನೀವು ವೀಕ್ಷಣೆ ಮಾಡ್ತೀನಿ ಅಂತ ನೀವ್ ಹೇಳ್ತಿದ್ರ.
ಎಲ್ಲ ಎಲ್ಲ ಈ ಅಬ್ದುಲ್ಲನೇ ಮಾಡೋ ಕೆಲಸ.
ಅವ್ರು ಬಂದು ಗೊತ್ತಾ ಇಲ್ಲಿ ನೋಡೋಣ ಇಲ್ಲ. ಹಾ, ಉಕ್ಕಡೆ ಫುಲ್ ಕೊಡೆ ಫೋಟೋ.
ನೋಡಿಲ್ಲ. ಆ ಹಿಂದೆ ನಾವು ಇವೆಲ್ಲ ಲೆಟ್ರನ್ನ ಕೊಟ್ಟಾದ್ಮೇಲೆ ಮತ್ತೆ ಪಾಪ ಮಾನ್ಯ ಮೇಡಮ್ ಅವರು ಬಂದಿದ್ದಾರೆ, ಅದೇ ರೀತಿ ಬಾಗಲಕೋಟೆಯಿಂದ ಎಲ್ಲ ಸಾಹೇಬರು ಬಂದಿದ್ದಾರೆ, ಮತ್ತು ಎಲ್ಲರೂ ಬಂದಿದ್ದಾರೆ. ಈಗಾಗಲೇ ನಮಗೆ 10ನೇ ತಾರೀಕಿಗೆ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರವರೇ, ಕಂದಾಯ ಸಚಿವರೇ, ಹಾಗೆ ತೋಟಗಾರಿಕೆ ಸಚಿವರೇ, ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ತಾವು ಈಗ ವರದಿನ ಹೇಳಿದ್ದಾರೆ. 10ನೇ ತಾರೀಕು ಒಳಗಡೆ ವರದಿನ ತಂದು ಅವ್ನು ಯಾರು ಕಂಪ್ನಿಯವನನ್ನು ಕೂಡಲೇ ತಂದು ರೈತರ ಮುಂದೆ ನಿಲ್ಲಿಸಿ ಅವ್ರಿಗೆ ಏನು ವ್ಯವಸ್ಥೆ ಮಾಡಿ ಅವ್ರ ಹತ್ರ ಏನು ಮಾತುಕತೆ ಮಾಡಿ ಪರಿಹಾರನ ಕೊಡುವಂಥ ಈ ಜಾಗದಲ್ಲಿ ಆಗಬೇಕು. ಆಗದಲ್ಲೇ ಇದ್ದಲ್ಲಿ ಸಂಪೂರ್ಣ ಏನು ಶಿವಮೊಗ್ಗ ಬೆಂಗಳೂರು 206 ಇದೆ, NH ಮಲ್ಲಸಂದ್ರದಲ್ಲಿ ಬಂದಾಗುತ್ತೆ. ಅದಕ್ಕೆ ನಾವು ಅಲ್ಲ ಹೊಣೆಗಾರರು, ಸಂಬಂಧಪಟ್ಟ ಇಲಾಖೆ, ಸಂಬಂಧಪಟ್ಟ ಮುಖ್ಯಮಂತ್ರಿಯವರು, ಸಂಬಂಧಪಟ್ಟ ಏನು ಇದಕ್ಕೆ ಕಂಪ್ನಿಯವರು ಇದ್ದಾರೆ ಅವ್ರನ್ನ ಮೊದಲು ಜೈಲಿಗೆ ಹಾಕಬೇಕು, ಆಮೇಲೆ ನಾವು ಬರ್ತೀವಿ ಜೈಲಿಗೆ. ಯಾಕೆಂದರೆ ರೈತರಿಗೆ ಏನಾರು ತೊಂದರೆ ಆದರೆ ಇತ್ತು ನೋವನ್ನು ಆಗಿದೆ. ಅದಕ್ಕೆ ನಾವು ಇವಾಗಲೇ ಆಗಲೇ ನಾವು ಆದೇಶನ ಕೊಟ್ಟಿದ್ದೀವಿ, ನಾವು ಲೆಟ್ರನ್ನೆಲ್ಲ. ಸಂಬಂಧಪಟ್ಟಂಗೆ ತಹಸೀಲ್ದಾರು ಇದು ವೀಕ್ಷಣೆ ಮಾಡಬೇಕು, ಜಿಲ್ಲಾಧಿಕಾರಿಗಳು ಮಾಡಬೇಕು. ಜಿಲ್ಲಾಧಿಕಾರಿಗಳು ಆಡಳಿತ ಇರುತ್ತೆ, ಜಿಲ್ಲೆಯ ಒಂದು ಆಡಳಿತ, ಅವರು ಬಂದು ಈ ರೈತರಿಗೆ ವರದಿನ ಕೊಡಬೇಕು, ಏನಾಯಿತು ಎಂತಾಯಿತು ಅಂತ. ಇವತ್ತು ಸರ್ಕಾರ ಕೊಡಬೇಕು, ಬರ ಪರಿಹಾರ ಕೊಡಬೇಕು. ಬೆಳೆ ಗೃಹ ಸಚಿವರು ಇದ್ದೀರಾ, ಇಬ್ಬರು ನಿಮ್ಮ ಜಿಲ್ಲೆಯಲ್ಲೇ ಆಗಿರೋದು, ನೀವು ಗಮನ ಹರಿಸ್ಬೇಕು. ಇವತ್ತು ನಿಮಗೆ ಕಾರ್ ಕೊಟ್ಟಿದ್ವಿ, ಎಸ್ಕಾಟ್ ಮಾಡಿದ್ವಿ ಎಲ್ಲ. ಆಮೇಲೆ ಪೊಲೀಸ್ನವರು ಮುಂದೆ 4 ಜೀಪು ಹಿಂದೆ ಜೀಪು ಗುರ್ರಂತ ಹೋಗ್ತೀರಾ. ರೈತರು ಜಮೀನಿಗೆ ಇಳಿದ್ರಿ ಸ್ವಾಮಿ, ಇಳಿದು ವೀಕ್ಷಣೆ ಮಾಡಿರಿ. ನೀವು ರೋಡಲ್ಲಿ ಗುರ್ರಂತ ಹೋಗ್ಬಿಟ್ರೆ ಇಲ್ಲೇ ಯಾರು ನೋಡೋರು, ಹಗ್ಗ ಇಟ್ಕೊಂಡು ನೋಡೋರು. ಅದರಿಂದ ತಾವು 10ನೇ ತಾರೀಕೊಳಗೆ ಮೇಡಮ್ ಅವ್ರು ಒಪ್ಕೊಂಡಿದ್ದಾರೆ, ಸಂತೋಷ. 10ನೇ ತಾರೀಕೊಳಗೆ ನಮ್ಮ ಕಾರ್ಯಗತ ಮಾಡೋಕ್ಕಿಂತ ಮುಂಚಿತ ಮೇಡಮ್ ಅವರೇ, ಕಂಪ್ನಿಯವರು ನಮ್ಮ ಮುಂದೆ ಕೂರಿಸಿ ಮಾತಾಡೋದು ಬೇಡ. ರೈತರನ್ನೇ ಅಲ್ವೇನ್ರಿ, ಅವ್ರ ಮುಂದೆ ಕರೆಸಿ ನೀವು 9ನೇ 8ನೇ ತಾರೀಕು ಒಳಗಡೆ ಕೂರಿಸಿ ಮಾತುಕತೆ ಮಾಡಿ ರೈತರಿಗೆ ನೇರ ಇದು ಏನಾಗಿದೆ ಅವ್ರನ್ನೇ ಕೇಳಿ ಅವ್ರ ಮುಂದೆನೇ ಸುಮುಖವಾದಂಥ ನ್ಯಾಯ ದೊರಕಲಿ ಅಂತ ನಾನು ನಿಮ್ಮ ಮೂಲಕ ಕೇಳ್ತೀನಿ. 8ನೇ ತಾರೀಕು 9ನೇ ತಾರೀಕು ಒಳಗೆ ಮಾಡಲಿಲ್ಲ ಅಂದರೆ 10ನೇ ತಾರೀಕು ಬಂದಾಗುತ್ತೆ. ಅದಕ್ಕೆ ನಿಮ್ಮ ಇಲಾಖೆ ದೇಶ ಬೆಳೆಸ್ತಿದ್ರು ನಂಗೆ ಕೋಲಾರದಲ್ಲಿ ನಡೀತಾ ಇದೆ, ಟೊಮೆಟೊದೇ ಫೇಲ್ ಆಗಿರೋದು ನೋಡಿದ್ರಲ್ಲ ತಾಯಿ, ನಮಗೆ ಬರ್ತಾ ಇರ್ತೇವೆ. ನಾನೀಗ ಅಲ್ಲಿಗೂ ಹೊರಟಿದ್ದೀವಿ, 4 ದಿವಸ ಕಳೆದ ಮೇಲೆ ಅಲ್ಲಿ ಏನು ಅಂತ ವೀಕ್ಷಣೆ ಮಾಡಿ. ಇದೆಲ್ಲ ಕೊರಟಗೆರೆ ಅಲ್ಲ, ಬೀಜ ಕಂಪ್ನಿಗೆ ಭಾರಿ ಮೋಸ ಆಗ್ತದೆ. ತಾವು ದಯಮಾಡಿ ಬೀಜ ಕಂಪ್ನಿ ಮೇಲೆ. ಅದರಿಂದಾಗಿ ಇವ್ರು ಟೊಮೆಟೊ ಈಗ ಮಾರಕ್ಕೆ ಹೋದ್ರು ಸಮಸ್ಯೆ ಇದೆ ಅಲ್ವೇನ್ರಿ?
ಹೌದು ಸರ್, ಮಾರಕ್ಕಾಗೋದಿಲ್ಲ.
ಟೊಮೆಟೊ ಮಾರೋಕ್ಕಾಗಲ್ಲ. ತಾವು ದಯಮಾಡಿ ಆ ಕಂಪ್ನಿಯನ್ನು ಕರೆಸ್ಬಿಟ್ಟು ನಮಗೆ ನೋಡಿ, ಅವನು ದುಡ್ಡು ಕೊಡಿ ಅಂತ ಕರೀತಲ್ಲ, ಅವ್ನು ಕೊಡಿ ಕಂಪ್ನಿ ನೀನು ಬಂದಿದೆಯಲ್ಲ ರೈತರು ಜಮೀನಾಗ. ಈಗ ನಾವು ಅಲ್ಲಿ ಬೀಜ ತಂದಿದ್ದೀವಿ, ಅಲ್ಲಿ ಹೋಗಿ ಅವನು ರೈತನ ಬಂದು ಒಂಚೂರು 2 ನಿಮಿಷ ಮಾತಾಡ್ಸೋಕ್ಕಾಗಲ್ಲ ಅಂದ್ರೆ ರೈತರಿಗಿಂತ ದೊಡ್ಡವನ ಅನ್ನ ಹಾಕಾರ ನಾವು ಅವ್ರಿಗೆ, ಕಂಪ್ನಿ ನಡೆಸೋರು ನಾವು. ಈಗ ಕಂಪ್ನಿ ಯಾರು ಮುಖ್ಯಮಂತ್ರಿ ನಡೆಸ್ತಾರಾ? ಇಲ್ಲ ಕಂಪ್ನಿನ ಯಾರು ಕಂಪ್ನಿ ನಡ್ಸೋಕ್ಕಾಗತ್ತಾ? ನಾವು ಹೋದ್ರೆ ಕಂಪ್ನಿ ಅಲ್ಲ, ಬೇಜಾರಾಗ್ಬಿಡುತ್ತೆ.
ಲೋಟ ಅವೇನೋ ಇನ್ನು.
ಅಯ್ಯೋ, ಬೇಜಾರಿಲ್ಲ, ಕರೆಕ್ಟ್ ಇದೆ.
ಹಂಗಾಗಿ ತಾವು ದಯಮಾಡಿ ಕಂಪ್ನಿನ ಕರೆಸಿ ವ್ಯವಸ್ಥೆ ಮಾಡಲ್ಲೇನ್ರಿ?
ಆಗ್ಬೋದು ಸರ್.
ದೇವ್ರನ್ನ ಕಾಪಾಡ್ಬೇಕಾದ ಧರ್ಮ. ಇವತ್ತು ಹೇಳ್ತೀನಿ ಕೆಲಸ ಒಂದು ಮಾತಾಡಬೇಡಿ, ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ, ಬೇಜಾರಾಗಬೇಡಿ.
ಇಲ್ಲ ಸರ್, ನನಗೇನು ಬೇಜಾರು ಸರ್.
ಇವತ್ತ ನಿಮಗೆ TA DA ಆಮೇಲೆ ನಿಮಗೆ ಬೇಕಾದಂಥ ಸವಲತ್ತನ್ನು ನಾವೇ ಕೊಡ್ತೀವಿ.
ಕರೆಕ್ಟ್ ಸರ್, ನಾವು ವರ್ಕ್ ಮಾಡ್ತಿರೋದು ರೈತರಿಂದನೇ ನಾವು ಕೆಲಸ ಮಾಡ್ತಿರೋದು.
ನಮ್ಮ ಭೂಮಿಲಿ ನೋಡಿ ಸರ್, ನಮ್ಮ ಭೂಮಿಲಿ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಮುಖ್ಯಮಂತ್ರಿನೂ ಕೊಡಲ್ಲ. ನಿಮಗೆ ಸಂಬಳ ಜಾಸ್ತಿ ಮಾಡ್ತಿರೋರು ನಾವೇನೆ. ನಮ್ಮದ್ರಲ್ಲಿ ಹೇಳ್ತಾರೆ ಇವತ್ತ ತೋಟಗಾರಿಕೆ ಇಲಾಖೆಯವರಿಗೆ 75,000 ಸಂಬಳವನ್ನು ನಿಗದಿ ಮಾಡಲಾಗಿದೆ. ಯಾರ ದುಡ್ಡು? ನಮ್ಮ ದುಡ್ಡು. ಈಗಾಗಲೇ ಅವರಿಗೆ ನಾವು ಎಲ್ಲ ಸವಲತ್ತನ್ನು ಕೊಡಲಾಗಿದೆ. ಯಾರ ದುಡ್ಡು? ನಮ್ಮ ದುಡ್ಡು ಅಲ್ಲ ಮೇಡಮರೇ, ಎಲ್ಲದು ನಮ್ಮ ದುಡ್ಡಲ್ಲೇ ಮಾಡ್ತಿರೋದು ರಾಜಕಾರಣ. ಆದ್ರೆ ನಮ್ಮನ್ನ ಹಿಂಗೆ ಹಾಳು ಮಾಡ್ತಾರೆ. ನಾವು ದಯಮಾಡಿ ನಿಮಗೆ ಕೇಳ್ತಾ ಇದ್ದೀವಿ, ರೈತರಿಗೆ ಒಳ್ಳೆ ಮಾಡಿ ಅಲ್ಲಲ್ಲ.
ಇಲ್ಲ ಸರ್, ನಾವು ರೈತರಿಗೋಸ್ಕರನೇ ಬಂದಿದ್ದೀವಿ. ನೀವ್ ಹಂಗೆ ನಾವು ಕಂಪನಿ ಹಿಂಗಂತ ಮನ್ಸಲ್ಲಿ ಇಟ್ಕೋಬೇಡ್ರಿ ನೀವು.
ಆದ್ರೆ ಅವರು ಮೇಡಮ್ ಅವರೇ ಮಾತಾಡ್ತಾ ಇದಾರೆ ಅಂದ್ರೆ ಇವತ್ತು ಅಷ್ಟು ನೋವಿದೆ ಅವ್ರಿಗೆ.
ಬರ್ಲೇಬೇಕು ಮೇಡಮ್ ಅವರೇ, ಬರ್ಲೇಬೇಕು. ಅಲ್ಲ ನೋವಿದೆ, ಬರ್ಲೇಬೇಕು ಮೇಡಮ್ ಅವರೇ, ಬಂದಿದ್ದೀವಿ ಅಂತಂದ್ರೆ
ಇಲ್ಲೆಲ್ಲ ಅವ್ರ ಏನ್ ಗೊತ್ತಾ, ಅವ್ರ ಮನೆ ಮಠದ್ದೆಲ್ಲ ತಗೊಂಡೋಗಿ ಅಡ ಇಟ್ಟು ಅವ್ರು ಮಾತಾಡ್ತಾ ಇರೋದು ಏನಕ್ಕೆ ಅಂದ್ರೆ ಅವ್ರಿಗೆ ನೋವಿದೆ, ಅದಕ್ಕೋಸ್ಕರ ಮಾತಾಡ್ತಾ ಇರೋದು.
ವಿಷ ಕುಡಿಯೋ ಪರಿಸ್ಥಿತಿ ಐತೆ.
ಸುಮ್ನೆ ಸುಮ್ನೆ ಮಾತಾಡ್ತಾ ಇಲ್ಲ ಅವ್ರು.
ಏ ಬರ್ರಿ, ಆ ಮೊಗಿ ಕಿವ್ಯಾಗ ವಾಲೆ ಮೇಲೆ ನೋಡ್ರಿ, ಆ ವಾಲೆ ಒಳಗಾಗ ಅಡ ಇಕ್ಕಿದೀನಿ.
ನಾಳೆ ಏನಾರು ಅವ್ರು ವಿಷ ಕುಡ್ದು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು ಮೇಡಮ್ ಅವರೇ? ಹಾ, ಯಾರು
20 ದಿನದಿಂದ ಬರ್ತೀರಾ?
ಇವತ್ತ ಏನು ಮಲ್ಲಸಂದ್ರದಲ್ಲಿ, ತುಮಕೂರು ಜಿಲ್ಲೆ ವ್ಯಾಪ್ತಿಯ ಮಲ್ಲಸಂದ್ರದಲ್ಲಿ ಟೊಮೊಟೆ ನಾಶ ಆಗಿದ್ದು, ಈ ನಾಶ ಆಗಿದ್ದಕ್ಕೆ ನಾವೀಗಾಗಲೇ ಮಾನ್ಯ ರಾಷ್ಟ್ರದ ಘನವಿತ ರಾಷ್ಟ್ರಪತಿ ಸಾಹೇಬ್ರವರಿಗೆ, ಪ್ರಧಾನಮಂತ್ರಿ ಸಾಹೇಬ್ರವರಿಗೆ ರಿಜಿಸ್ಟರ್ ಪೋಸ್ಟನ್ನು ತಲುಪಿಸಿದ್ದೀವಿ. ಹಾಗೆ ಈ ರಾಜ್ಯದ ಮಾನ್ಯ ಘನವಿತ ರಾಜ್ಯಪಾಲ ಸಾಹೇಬ್ರ ಆಫೀಸಿಗೆ ನಾವೇ ಖುದ್ದಾಮೋಗಿ ಮನವಿನ ಕೊಟ್ಟಿದ್ದೀವಿ. ಹಾಗೆ ಮುಖ್ಯಮಂತ್ರಿಗೆ ತಲುಪಿಸಿದ್ದೀವಿ, ಗೃಹ ಸಚಿವರಿಗೆ ತಲುಪಿಸಿದ್ದೀವಿ, ಕಾನೂನು ಸಚಿವರಿಗೆ ತಲುಪಿಸಿದ್ದೀವಿ, ತೋಟಗಾರಿಕೆ ಸಚಿವರಿಗೆ ತಲುಪಿಸಿದ್ದೀವಿ, ಹಾಗೆ ಪೊಲೀಸ್ ಮಹಾನಿರ್ದೇಶಕರಿಗೂ ತಲುಪಿಸಿದ್ದೀವಿ. ಅದೇ ರೀತಿ MS building ತೋಟಗಾರಿಕೆ ಚೀಫ್ ಆಫೀಸರ್ಗೂ ಕೊಟ್ಟಿದ್ದೀವಿ, ಕಂದಾಯ ಚೀಫ್ ಆಫೀಸರ್ಗೂ ಕೊಟ್ಟಿದ್ದೀವಿ, ಕೃಷಿ ಚೀಫ್ ಆಫೀಸರ್ಗೂ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿ ತುಮಕೂರು ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ, ತುಮಕೂರು ತಾಲೂಕು ತಹಸೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ, ತುಮಕೂರು AC ಅವ್ರಿಗೂ ಕೊಟ್ಟಿದ್ದೀವಿ, ಅದೇ ರೀತಿ SP ಅವ್ರಿಗೂ ಕೊಟ್ಟಿದ್ದೀವಿ, ಅದೇ ರೀತಿ ಏನು DYSPಗೂ ಕೊಟ್ಟಿದ್ದೀವಿ, FC circle ಇನ್ಸ್ಪೆಕ್ಟರ್ಗೂ ಕೊಟ್ಟಿದ್ದೀವಿ. ಅದೇ ರೀತಿ ಮತ್ತೆ ಮುಚ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಅಧಿಕಾರಿಗಳು ಅದು ಪಕ್ಕ ಇರ್ತಾರೆ, ಅವರು ಬಂದು ಏನು ಅಂತ. ಈಗ ನಿಮ್ಮ ಕೈಲಿ ಕಾನೂನಿದೆ, ನಿಮ್ಮ ಕೈಲಿ ನಿಲುವಿದೆ, ತಾವು ದಯಮಾಡಿ ಅವನಿಗೆ ಏನು ಮಾಡ್ಕೊಂಡು ಇಲ್ಲಿ ವ್ಯವಸ್ಥೆ ಮಾಡ್ತಾರೆ ತಾವು ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಯಾರೇ ಆಗಲಿ 10ನೇ ತಾರೀಕು ಯಾರು ಗಲಾಟೆ ಮಾಡಬಾರ್ದು ರೈತರು.
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಸರ್.
10ನೇ ತಾರೀಕು ಕಳವು ಮೇಲೂ ಗಲಾಟೆ ಮಾಡಬೇಡಿ.
ಆಯ್ತು ಸರ್.
ರಾಷ್ಟ್ರಪತಿಯವರ ಆದೇಶ ಬಂದೇ ಬರುತ್ತೆ.
ಆಯ್ತು ಸರ್.
15ರಲ್ಲಿ 20ನೇ ತಾರೀಕಿಗೆ ಬಂದೇ ಬರುತ್ತೆ. ಇದು ಟಪಾಲ್ ಹೋಗಿದೆ, ನನಗೆ ಮೆಸೇಜ್ ಆಗಿದೆ.
ಹಾಂ ಹಾಂ
15ನೇ ತಾರೀಕಿಗೆ ನನಗೆ ರಾಜ್ಯಪಾಲರು ಸಾಹೇಬ್ರ ಹತ್ರ ನನಗೆ 4 ಗಂಟೆಗೆ ಮೀಟಿಂಗ್ ಹೇಳಿದ್ದಾರೆ.
ಹಾಂ
ನಾನು ರಾಜ್ಯಪಾಲರು ಸಾಹೇಬ್ರ ಹತ್ರ 15ನೇ ತಾರೀಕಿಗೆ ಎಷ್ಟು 4 ಗಂಟೆಗೆ ಏನಪ್ಪ 4 ಗಂಟೆಗೆ ನಮ್ಮ ಮೀಟಿಂಗ್ ಕರೀತಾರೆ. ಅವತ್ತು ಇದೇನೇ ಅಜೆಂಡಾ ಇಡ್ತೀನಿ. ರಾಜ್ಯಪಾಲರು ಸಾಹೇಬ್ರು ಏನು ಉತ್ತರ ಕೊಡ್ತಾರೆ ಕೊಡಲಿ. 10ನೇ ತಾರೀಕು ಆಗುತ್ತೋ 15ಕ್ಕಾಗುತ್ತೋ ನಿಮ್ಮ ನ್ಯಾಯ ಬರಬೇಕು ಅಷ್ಟೇ ಅಲ್ವಾ?
ಹೌದು ಸರ್.
ಒಳ್ಳೇದಾಗಬೇಕು ಅಂತ ಹೇಳ್ತಾ ಈ ಮೂಲಕ ಕೇಳ್ತೀನಿ ಮೇಡಮ್ ಅವರೇ. ನಾವು ದಯಮಾಡಿ ಬಂದಿರೋಕ್ಕೆ ಒಳ್ಳೇದಾಗಿದೆ, ಒಳ್ಳೆಯ ಇದಾಗಿದೆ.
ಒಂದು ಮನವಿ, ಅದು ರೈತರಿಗೊಂದು ಪಟ್ಟಿ ಕೊಡಿ ಸರ್, ಅಟ್ಲೀಸ್ಟ್ ಯಾರ್ಯಾರ್ದು ಆಗಿದೆ ಅಂತ. ನಮಗೆ ಇದುವರೆಗೂ ಬಂದಿಲ್ಲ, ಎಷ್ಟೆಷ್ಟು ಎಕರೆ ಏನು ಅಂತ ಕೊಡಿ.
ಕೊಟ್ರಪ್ಪ, ಕೊಡಿ ಕೊಡಿ.
ಮತ್ತೆ ಸರ್ ಒಂದು ಹೇಳಿ, ಒಂದು ಈಗಿರೋ ಬೆಳೆನ ಹೆಂಗೆ ಉಳಿಸ್ಕೊಳ್ಳೋದು ಅಂತ ಈಗಿರೋ ಅದನ್ನು ಸ್ಟಾಪ್ ಮಾಡ್ತಾರೆ. ಅದೇ ಈಗಿರೋ ಬೆಳೆನ ಅಟ್ಲೀಸ್ಟ್ ಮೇಂಟೈನ್ ಮಾಡೋದು, ಹೋಗೋದು ಬೇಡ.
ಇರೋ ಕ್ರಾಪ್ನ ಅಟ್ಲೀಸ್ಟ್
ಅಟ್ಲೀಸ್ಟ್ ನೋಡಿದ್ದಾರೆ, ಅವ್ರದ್ದು ಏನು ರಿಪೋರ್ಟು ಬೇಗ ಕೊಡೋಕ್ಕೆ ಹೇಳ್ತೀವಿ. ಕೊಟ್ಟ ನಂತರ ಇಮ್ಮಿಡಿಯೇಟಾಗಿ ಏನು ಮಾಡ್ಬೋದು ಅಂತ ಇದು ಮಾಡ್ತೀವಿ ಸರ್.
ಈಗ ಮೇಡಮ್ ನೀವು ಈಗ ರಿಪೋರ್ಟ್ ಇದೆಯಲ್ಲ, ಈಗ 24 ಅವರ್ಸಿಗೆ ಹೋಗುತ್ತೆ, ಗೊತ್ತಾಗ್ತಪ್ಪ.
ಹ್ಞೂ ಸರ್.
ನಮಗೆ ಬಂದ್ ಮಾಡಿ ಅವನು ಇಮ್ಮಿಡಿಯೇಟಾಗಿ ತರೋಂಥ ಒಂದು ವ್ಯವಸ್ಥೆನ ಮಾಡಬೇಕು.
ಇಲ್ಲ ನಾವು ಸರ್ ನಾವು.
ಅದಕ್ಕೆ ಜವಾಬ್ದಾರಿ ಒಪ್ಕೊಂಡಿದ್ದಾರೆ ಮೇಡಮ್ ಅವರು. 10ನೇ ತಾರೀಕು ಒಳಗೆ ಮಾಡಲಿಲ್ಲ ಅಂದರೆ ನಮ್ಮದು ಕಾರ್ಯಗತ ಆಗುತ್ತೆ ತಾಯಿ. ತಾವು ದಯಮಾಡಿ 10ನೇ ತಾರೀಕು ಒಳಗೆ ತಾವು ರೈತರಿಗೆ ಗೌರವ ಕೊಟ್ಕೊಂಡು ಬಂದಿದ್ದೀರಾ, ಬಾಗಲಕೋಟೆಯವರು ಬಂದಿದ್ದೀರಾ, ಅವ್ರಿಗೂ ಧನ್ಯವಾದಗಳು. ರೈತರು ಸಿಟ್ಟಲ್ಲಿ ಬೈಲೇಬೇಕು. ರೈತರು ಸಿಟ್ಟಲ್ಲಿ ಯಾಕೆ ಬೈತಾನೆ ಅಂದರೆ, ಎರಡು ಎತ್ತು ಹುಡ್ಕೊಂಡು ಬೇಸೆ ಹೊಡಿತಿರ್ತಾನೆ, ಆದರೆ ಎತ್ತು ಹೊಡಿತಾನೆ. ಎತ್ತಿಗೆ ಯಾಕೆ ಹೊಡಿತಾನೆ? ಸರಿಯಾಗಿ ಹೋಗಪ್ಪ ಅಂದ, ಮತ್ತೆ ಆ ಎತ್ತನ್ನು ತೂಬಿಸ್ತಾನೆ.
ಆ ಸಿಟ್ಟನ್ನ ರೈತರು ತಾಳ್ಮೆ ಮಾಡೋದು ಗೊತ್ತು. ಯಾಕೆಂದರೆ ಹಂಗೆ ನಾವು ಬೈತೀವಿ ಅಧಿಕಾರಿಗಳಿಗೆ. ಯಾಕೆ ಬೈತೀವಿ? ನಮ್ಮ ನೋವಿಗೆ ಬೈತೀವಿ. ಅದನ್ನು ಸರಿಪಡಿಸೋಂಥ ವ್ಯವಸ್ಥೆನ ತಾವು ದಯಮಾಡಿ ಮಾಡಬೇಕು. ಯಾಕೆಂದರೆ ನಾವು ನಿಮಗೆ ಕೆಟ್ಟದಾಗಿ ಹೇಳ್ತಾ ಇಲ್ಲ. ಬಂದ ಕ್ಷಣದಲ್ಲಿ ನಾವು ಎಲ್ಲ ನಿಮಗೆ ಜೋರು ಜೋರಾಗಿ ಮಾತಾಡಾಯಿತು, ಆಯಿತು, ಯಾಕೆ ಆಯಿತು ಅಂದ್ರೆ ನಮ್ಮದು ಇಲ್ಲಿ ಯಾಕೆ ಹೋಗಿ ತನಗೋತು. ಅದರಿಂದ ಈಗ ನಾವು ಸಮಾಧಾನದಲ್ಲಿದ್ದೀವಿ. 10ನೇ ತಾರೀಕಿಗೆ ತಾವು ದಯಮಾಡಿ 9 ಗಂಟೆ ಒಳಗೆ ನಮ್ಮದು ಬಂದ್ ಕಾರ್ಯಕ್ರಮ ಇದೆ. 1000 ಜನ ಸೇರ್ತಾರೋ, 2000 ಜನ ಸೇರ್ತಾರೋ, 10,000 ಜನ ಸೇರ್ತಾರೋ. ಆಮೇಲೆ ಅಲ್ಲೇನಾರು ಅನಾಹುತ ಆದರು, ಬಸ್ಸಿಗೆ ಕಲ್ಲು ಹೊಡೆದು, ಗಾಡಿ ಕಲ್ಲು ಹೊಡೆದ್ರು, ಇನ್ನೊಂದು ವೆಹಿಕಲ್ಸಿಗೆ ತೊಂದರೆ ಆಯಿತು ಅಂದರೆ ಎಲ್ಲ ಅಧಿಕಾರಿಗಳಿಗೆ ಜವಾಬ್ದಾರಿ ಆಗ್ತೀರಾ. ತಾವು ದಯಮಾಡಿ ಅದಕ್ಕೆ ಅವಕಾಶ ಆಗಬಾರ್ದು. ಇವತ್ತ ಇಲ್ಲಿನೇ ಸಚಿವರು ಇಬ್ಬರು ಇದ್ದೀರಾ. ಈಗ ಎಷ್ಟೋ ಜನ ಬೆಂಗಳೂರು, ಈಗ ಮಳೆ ಇಲ್ದಲೆ ಹನಿ ಇಲ್ದಲೆ ಬೆಂಗಳೂರಿಗೆ ಹೋಗಿ ಗುಳೆ ಹೋಗ್ಬಿಟ್ಟಾರೆ. ಅವ್ರ ಜಮೀನು ಇವರು ತಗೊಂಡು ಅದೇ ಗುತ್ತಿಗೆ ಅಂತ ಹೇಳ್ತೀವಲ್ಲ ನಾವು, ಅವ್ರಿಗೆ ಇಷ್ಟು ಕೊಡೋದು ಮಾಡ್ಕೊಂಡಿದ್ದಾರೆ. ಇವ್ರ ಹೆಸರಲ್ಲಿ ಯಾವುದು ಇರಲ್ಲ. ಅದಕ್ಕೆ ಆದಂಥ ಈ ಜಮೀನು ಸ್ಥಳ ಇದೆಯಲ್ಲ, ಸ್ಥಳದಲ್ಲೇ ಅವ್ರಿಗೆ ಪರಿಹಾರ ಆಗಬೇಕು. ಯಾಕೆ ಅಂದರೆ ರವಿ ಈಗ ಪಾಣಿ ತಮ್ಮನಿ, ಪಟ್ಟೆ ತಮ್ಮನಿ, ಪುಸ್ತಕ ತಮ್ಮನಿ ಅಂದರೆ ಖಾತೆನೇ ಮಾಡಿಕೊಟ್ಟಿಲ್ಲ ತಹಸೀಲ್ದಾರರು. ಅವರಿಗೆ ಅಡಿಲಿ ದುಡ್ಡು.